ಹಳ್ಳಿ ಶಾಲೆ. ಮರದ ಹಳೆಯ ಕಿಟಕಿಯಿಂದ ಬೆಳಗಿನ ಸೂರ್ಯನ ಬಿಸುಕಿರಣಗಳು ತರಗತಿಗೆ ನುಗ್ಗುತ್ತಿದ್ದವು. ಶಾಲೆಯ ನೆಲದ ಮೇಲೆ ಮಕ್ಕಳು ಮಡಿಕೊಂಡು ಕುಳಿತಿದ್ದರು. ಅವರ ಕಣ್ಣುಗಳು ಬ್ಲ್ಯಾಕ್ ಬೋರ್ಡ್ ಹತ್ತಿರ ನಿಂತಿದ್ದ ಮಾಧವಿಯ ಮೇಲೆ ನೆಟ್ಟಗಾಗಿದ್ದವು. ಆಕೆಯ ಕಂಠದಿಂದ ಹೊರಹೊಮ್ಮುವ ಪಾಠ ಶಾಲೆಯ ಪಾಠಮಾಲೆಯಂತೆಲ್ಲ ಅಲ್ಲ, ಅದು ಜೀವಿತ ಪಾಠವಾಗಿತ್ತು. ಒಮ್ಮೆ ಆಕೆಯ ಕಣ್ಣುಗಳು ಹೊರಗೆ ಹರಿದವು, ಹೂವಿನ ತೋಟದ ಕಡೆ. ಆ ನೆಲದಲ್ಲಿ ಮೊಟ್ಟ ಮೊದಲು ಅವನ ಪಾದಚಿಹ್ನೆಗಳು ಬಿದ್ದಿದ್ದವು. ಆದಿತ್ಯ. ಆದಿತ್ಯ ಬಂದದ್ದು ಮೊದಲ ಪಾಠದ ದಿನ. ಮುಖದಲ್ಲಿ ಆತ್ಮವಿಶ್ವಾಸ, ಬೆನ್ನು ಮೇಲೆ ಎಳೆಯ ಬ್ಯಾಗ್. ಹಳ್ಳಿಯ ಧೂಳಿಂದ ಮುಚ್ಚಿದ ದಾರಿಯಲ್ಲಿ ನಡೆಯುತ್ತಾ ಬಂದಿದ್ದ. ಮಾಧವಿ ದೂರದಿಂದಲೇ ಅವನತ್ತ ನೋಡಿದ್ದಳು. ಮೌನದ ನೋಟ. ಆದ್ರೆ ಮೌನವೇ ಇಲ್ಲಿ ಪ್ರಾರಂಭವಾಗಿತ್ತು. ಆದಿತ್ಯ ಶಾಲೆಯೊಂದಕ್ಕೆ ಬಂದವನೇ ಅಲ್ಲ, ಅವನು ಮಾಧವಿಗೆ ಬದುಕಿನ ಪಾಠ ಕೊಟ್ಟವ, ಶಾಲೆಗೆ ಹೊಸ ಉಸಿರು ತುಂಬಿದವ. ಸಂಜೆಯ ಹೊತ್ತು ತಮಾರಿನ ಮರದ ನೆರಳಲ್ಲಿ ಅವರು ಇಬ್ಬರೂ ಕುಳಿತುಕೊಂಡಿದ್ದರು. ಇಡೀ ದಿನದ ಶಾಲಾ ಚಟುವಟಿಕೆಗಳ ಮಧ್ಯೆ ಅದು ಒಂದು ಶಾಂತ ಹನಿ. ಚಹಾ ಸಿಪ್ ಮಾಡುತ್ತಾ ನಗೆಯೊಂದರಲ್ಲಿ ಹರಿದ ನಂಟು. ಮಾತುಗಳಿಲ್ಲ, ಆದರೆ ಮೌನದ ಒಳಗಿರುವ ಸಮರ್ಥತೆ. ಆ ಕ್ಷಣದಲ್ಲಿ ಮಾಧವಿಗೆ ಕಲಿಕೆಯ ಹೊಸ ಪರಿಕಲ್ಪನೆ ಮೂಡಿತು. ಮೌನ ಪಾಠ. ಆಗಿನಿಂದ ಪ್ರತಿದಿನ ತರಗತಿಯ ಆರಂಭ 5 ನಿಮಿಷದ ಮೌನ. ಮಾತಿಲ್ಲ, ಚಲನೆ ಇಲ್ಲ, ಕಣ್ಣು ಉರುಳುವುದೂ ಇಲ್ಲ. ಎಲ್ಲರೂ ನೆಲದ ಮೇಲೆ ಶಾಂತವಾಗಿ ಕುಳಿತುಕೊಳ್ತಾರೆ. ಮಾಧವಿ ಮತ್ತು ಆದಿತ್ಯ ಕೂಡ ಮಕ್ಕಳ ನಡುವೆ ಮೌನದಿಂದ ಪಾಠ ಕಲಿಸುತ್ತಾರೆ. ಶಾಂತಿಯ ಪಾಠ. ಪ್ರತಿದಿನ ಮಕ್ಕಳ ಮನಸ್ಸುಗಳು ಆ ಮೌನದಲ್ಲಿ ತನ್ನ ಶಬ್ದಗಳನ್ನು ಹುಡುಕುತ್ತವೆ. ಇದನ್ನು ಗಮನಿಸಿದ ಶಿಕ್ಷಣ ಇಲಾಖೆ ಪತ್ರ ಕಳಿಸುತ್ತದೆ. ರಾಷ್ಟ್ರಮಟ್ಟದ ಪ್ರಶಸ್ತಿ ಲಭಿಸುತ್ತದೆ. ಬೆಂಗಳೂರಿಗೆ ಆಹ್ವಾನ. ಮಾಧವಿ ಮೊದಲ ಬಾರಿಗೆ ವೇದಿಕೆಗೆ ಏರುತ್ತಾಳೆ. ನಗುಮುಖದಿಂದ, ನವಿಲು ಚಳಿಯಂತೆ ಮಾತು ಪ್ರಾರಂಭಿಸುತ್ತಾಳೆ. ಪಾಠವೊಂದು ಮೌನದಿಂದಲೇ ಆರಂಭವಾಯಿತು. ಮಾತಿಲ್ಲದ ಕಲಿಕೆ ನಮ್ಮೆಲ್ಲರದ್ದು. ಅಲ್ಲಿ ಕುಳಿತವರ ಕಣ್ಣುಗಳು ಭರಿಣ. ಚಪ್ಪಾಳೆಗಳ ಮಧ್ಯೆ ಮೌನವೇ ಮೇಲುಗೈ ಹೊಂದಿತ್ತು. ಕೆಲವು ತಿಂಗಳ ಒಳಗೆ ಮಾಧವಿ ತೀವ್ರ ಅಸ್ವಸ್ಥಳಾಗುತ್ತಾಳೆ. ಆಕೆಯ ನಗು ನಿಧಾನವಾಗಿ ಮೌನಗೊಳ್ಳುತ್ತದೆ. ಆದಿತ್ಯ ಧೈರ್ಯದಿಂದ ಆಸ್ಪತ್ರೆ ಓಡಾಡುತ್ತಾ, ಶಾಲೆಯಲ್ಲಿ ಆಕೆಯ ಕೊರತೆಯನ್ನು ತುಂಬಿಸುತ್ತಾ, ಮಕ್ಕಳ ಮುಂದೆ ದುರ್ಬಲತೆ ತೋರಿಸದೆ ನಿಂತಿರುತ್ತಾನೆ. ಮಕ್ಕಳು ದಿನವೂ ದೇವರ ಮುಂದೆ ಕೈಮುಗಿದು ಪ್ರಾರ್ಥಿಸುತ್ತಾರೆ, ನಮ್ಮ ಮಿಸ್ಸು ಬೇಗ ಮನೆಗೆ ಬರಬೇಕು ಅಂತ. ಆ ದಿನವಿತ್ತು ಮಾಧವಿ ಆಸ್ಪತ್ರೆಯಿಂದ ಮರಳಿದ ದಿನ. ಶಾಲೆಯೊಳಗೆ ಮಕ್ಕಳು ಹೂವಿನ ಹಾರಗಳೊಂದಿಗೆ ಓಡುತ್ತಾರೆ. ಆಕೆಯ ಮೇಲೆ ಹೂವಿನ ವರ್ಷೆಯಂತೆ ಸಂತೋಷ ಹರಿದು ಬರುತ್ತದೆ.
ಮಾಧವಿ ಹೆಜ್ಜೆ ಇಡುತ್ತಾಳೆ, ನಗುತ್ತಾ, ಆದರೆ ಕಣ್ಣೊಳಗೆ ಉಪ್ಪಿನ ಜಲದ ಹೊಳೆ. ಅಂದು ಶಾಲೆಯ ವೇದಿಕೆಗೆ ಇಬ್ಬರನ್ನೂ ಕರೆಸಲಾಗುತ್ತದೆ. ಆದಿತ್ಯ ತನ್ನ ಕೈಯಲ್ಲಿ ಹಳೆಯ ಪುಸ್ತಕವೊಂದನ್ನು ಹಿಡಿದುಕೊಂಡು ಮಾಧವಿಯ ಕೈ ಹಿಡಿದು ವೇದಿಕೆಗೆ ಎತ್ತುತ್ತಾನೆ. ಮಾಧವಿ ಕುತೂಹಲದಿಂದ ಅವನತ್ತ ನೋಡುತ್ತಾಳೆ. ಇದರ ಮೊದಲ ಪುಟ ನಿನ್ನಿಂದ ಶುರುವಾಗಿದೆ. ಉಳಿದ ಪುಟಗಳನ್ನು ನಿನ್ನ ಜೊತೆಯಲ್ಲೇ ಬರೆಯೋಣವೇ? ಮಾಧವಿಗೆ ಮಾತುಗಳಿಲ್ಲ, ಕಣ್ಣು ತುಂಬುತ್ತವೆ. ಆದರೆ ನಗು ಸಾಕು, ಉತ್ತರ ಅಲ್ಲಿಯೇ ಇತ್ತು. ಅನುಭವಗಳಿಂದ ಅನುಬಂಧವಾಯಿತು, ಪಾಠಗಳಿಂದ ಬದುಕು ಕಟ್ಟಿತ್ತು. ಮಾಧವಿ ಮತ್ತು ಆದಿತ್ಯ ಅವರ ಜೊತೆಯ ಜೀವನವನ್ನು ಮಕ್ಕಳೊಂದಿಗೆ ಹಂಚಿಕೊಳ್ತಾರೆ. ಮೌನ ಪಾಠ, ಮರದ ಪಾಠ, ನೆಲದ ಪಾಠ, ಪ್ರತಿಯೊಂದು ಪಾಠವೂ ಜೀವಿತಪೂರಿತವಾಗುತ್ತದೆ. ಒಂದು ದಿನ ಶಾಲೆಗೆ ಹೊಸ ಬಾಲಿಕೆ ಸೇರುತ್ತಾಳೆ, ಇನಾಯ. ನಗರದಿಂದ ಬಂದ ಈ ಚೆಲುವೆ ಮೊದಲಿಗೆ ಹಳ್ಳಿಯ ಸರಳತೆ, ಮೌನ, ಶಾಂತಿಯಿಂದ ಮುಜುಗರಕ್ಕೆ ಒಳಗಾಗುತ್ತಾಳೆ. ಆದರೆ ದಿನಗತಿಯ ಮಧ್ಯೆ ಒಂದು ದಿನ ಕೇಳುತ್ತಾಳೆ, ಮಿಸ್ಸು, ನನ್ನ ಅಮ್ಮನ ಮಾತು ಕೇಳಿಸಲು ಯಾರೂ ಇಲ್ಲ, ಇಲ್ಲಿ ಯಾರಾದರೂ ಕೇಳುತ್ತಾರಾ? ಆ ಕ್ಷಣ ಮಾಧವಿ ಆಕೆಯ ಕೈ ಹಿಡಿದು ಹೇಳುತ್ತಾಳೆ, ಇಂದಿನಿಂದ ಪ್ರತಿದಿನ ನಿನ್ನ ಮಾತು ಕೇಳೋಣ, ಎಲ್ಲರ ಮಾತು ಕೇಳೋಣ. ಅದೇ ದಿನದಿಂದ ಶಾಲೆಯಲ್ಲಿ ಪಾಠ ಕೇಳುವ ದಿನ ಆರಂಭವಾಗುತ್ತದೆ. ಮಕ್ಕಳು ತಮ್ಮ ಕನಸು, ನೋವು, ಭಾವನೆ, ಸಂಭ್ರಮಗಳನ್ನು ಹಂಚಿಕೊಳ್ಳುತ್ತಾರೆ. ಶಿಕ್ಷಣದ ಶಬ್ದ ಮೌನದೊಳಗೆ ಅರಳುತ್ತದೆ. ಶಾಲೆಯ ಪ್ರಗತಿಗೆ ರಾಷ್ಟ್ರಮಟ್ಟದ ಪ್ರಶಸ್ತಿ, ರಾಷ್ಟ್ರಪತಿಯ ಆಹ್ವಾನ. ಮಕ್ಕಳೊಂದಿಗೆ ಮಾಧವಿ, ಆದಿತ್ಯ ರಾಷ್ಟ್ರಪತಿ ಭವನಕ್ಕೆ ತೆರಳುತ್ತಾರೆ. ಅಲ್ಲಿ ವೇದಿಕೆಯಲ್ಲಿ ಮಾಧವಿ ಹೇಳುತ್ತಾಳೆ. ಮುಂದಿನ ಕತೆಗಾಗಿ ಸಬ್ಸ್ಕ್ರೈಬ್ ಮಾಡಿ.